ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕುಲಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಶಿವಲಿಂಗೇಶ್ವರ ಇಂಡೇನ ಗ್ಯಾಸ್ ಆವರಣದಲ್ಲಿ ಶ್ರೀ ಡಿಎಸ್ ಬಾಗಲಕೋಟೆ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆ ಮತ್ತು ಕೃಷಿ ದಾಸೋಹಿ ರೈತ ಉತ್ಪಾದಕರ ಸಂಸ್ಥೆ ವತಿಯಿಂದ ಭವ್ಯ ಉದ್ಘಾಟನೆ ಹಾಗೂ 2023-24ನೇ ಸಾಲಿನ ಪ್ರತಿಭಾ ಪುರಸ್ಕಾರ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಲಯನ್ಸ್ ಸಂಸ್ಥೆ ಜಮಖಂಡಿ ಅಧ್ಯಕ್ಷರಾದ ಡಾಕ್ಟರ್ ಎಂಪಿ ತಾನಪ್ಪಗೋಳ ಅವರು, ಉತ್ತಮ ಆರೋಗ್ಯಕ್ಕೆ ಸಾವಯುವ ಕೃಷಿ ಅನಿವಾರ್ಯ. ಕಲುಷಿತ ಆಹಾರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ ಎಂದು ಹೇಳಿ, ರೈತರು ಕಬ್ಬು, ಅರಿಶಿನ, ಮೆಕ್ಕೆಜೋಳ, ಗೋಧಿ ಸೇರಿದಂತೆ ಕೃಷಿ ಬೆಳೆಗಳ ಬಗ್ಗೆ ಅಧ್ಯಯನ ಮಾಡಿ ಸಾವಯುವ ಕೃಷಿಯತ್ತ ಗಮನಹರಿಸಬೇಕು ಎಂದು ಸಲಹೆ ನೀಡಿದರು. ರೈತರಿಗಾಗಿ ಸ್ಥಾಪನೆಗೊಂಡಿರುವ ರೈತ ಉತ್ಪಾದಕರ ಸಂಸ್ಥೆಗಳ ಎಫ್ಪಿಒ ಸಂಪೂರ್ಣ ಲಾಭ ಪಡೆಯುವಂತೆ ರೈತರಿಗೆ ಕರೆ ನೀಡಿದ ಅವರು, ಕೃಷಿಯಲ್ಲಿ ರೈತ ಎಷ್ಟು ಬೆವರು ಸುರಿಸುತ್ತಾನೋ ಅಷ್ಟು ಭಾರತ ದೇಶ ಸುಭದ್ರವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದಲ್ಲಿ ದಾಸೋಹರತ್ನ ಚಕ್ರವರ್ತಿ ಶ್ರೀ ಅನ್ನದಾನೇಶ್ವರ ಶ್ರೀ ಬಸವಗೋಪಾಲ ನೀಲಮಾಣಿಕ ಮಠ ಬಂಡಿಗಣಿ, ತೇರದಾಳ ಶಾಸಕ ಸಿದ್ದು ಸವದಿ ಸೇರಿದಂತೆ ಹಲವಾರು ಗಣ್ಯರು, ಶಿಕ್ಷಕರು ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಹೀಗೆ 200ರಿಂದ 250 ಜನ ರೈತರು ನನ್ನ ಲಯನ್ಸ್ ಸಂಸ್ಥೆಯ ಒಂದು ಅಂಡರ್ನೊಳಗ ಅಲ್ಲಿ ಒಂದು ಡ್ರೋನ್ ಮುಖಾಂತರ ಪ್ರಾತ್ಯಕ್ಷಿಕೆ ಮಾಡಿದೆ. ಅದರಲ್ಲಿ ನ್ಯಾನೋ ಯೂರಿಯಾ ಇಡೀ ದೇಶಾದ್ಯಂತ ಕರ್ನಾಟಕದಾದ್ಯಂತ ಯೂರಿಯಾ ದೊರೆಯುವುದಿಲ್ಲ. ಆದ ರೈತರಲ್ಲಿ ಒಂದು ತಪ್ಪು ಕಲ್ಪನೆ, ಆ ಯೂರಿಯಾ ಗೊಬ್ಬರ ಹಾಕಿದ್ರನ ಬೆಳೀತದೆ. ಆದ್ರೆ ಯೂರಿಯಾ ಗೊಬ್ಬರ ಹಾಕೋದಕ್ಕ ನ್ಯಾನೋ ಯೂರಿಯಾ, ನ್ಯಾನೋ DOP ಮತ್ತು ನ್ಯೂಟ್ರೆಕ್ಸ್ ಅಂತ ಇನ್ನೊಂದು ಬರ್ತದೆ. ನ್ಯೂಟ್ರೆಕ್ಸ್ ಅಂತ ಇನ್ನೊಂದು ಬರ್ತದೆ. ಇವರು ಪ್ರತ್ಯಕ್ಷವಾಗಿಲ್ಲ ನಡೀತದ. ಇವರು ಪ್ರತ್ಯಕ್ಷವಾಗಿ ಇವರೇ ಬಂದು ತಮ್ಮ ಡ್ರೋನ್ ಮೂಲಕ ನನ್ನ ಹೊಲದೊಳಗೆ ಸುಮಾರು 7 ಎಕರೆ ಕಬ್ಬಿಗೆ ಹೊಡೆದಿದ್ದಾರೆ. ಅವರು ಹೊಡೆದ 15 ದಿವಸ ಒಳಗ ಆ ಕಬ್ಬಿನ ಆಕಾರ ಬದಲಾವಣೆ ಇದೆ. 15 ದಿವಸ ಒಳಗೆ ಈಗಲೂ ಕಬ್ಬದ. ನೀವು ಸರ್ ಬರ್ತಿದ್ರೆ ನನ್ನ ನಂಬರ್ ಬಾಗಲಕೋಟೆ ಅವ್ರನ್ನ ತಗೊಂಡು ನೀವು ಸಂಪರ್ಕ ಮಾಡಬಹುದು.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.